ಇಂದು ಹೊಸನಗರದ ಕಾಂಗ್ರೆಸ್ ಕಚೇರಿ ಗಾಂಧಿ ಮಂದಿರದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ತನ್ನ ಪ್ರಣಾಳಿಕೆಯಲ್ಲಿ ನೀಡಿರುವ ಭರವಸೆಗಳ ಗ್ಯಾರಂಟಿ ಕಾರ್ಡ್ ಜನರಿಗೆ ತಲುಪಿಸುವ ಉದ್ದೇಶದಿಂದ ಗ್ಯಾರಂಟಿ ಹಬ್ಬವನ್ನು ಆಯೋಜಿಸಲಾಗಿತ್ತು.
ಗ್ಯಾರಂಟಿ ಎಲ್ಲ ಇಟ್ಕೊಂಡ್ರೆ ತೊಗೊಳ್ಳಿ, ಕೊಡಿ ಎಲ್ಲ. ಇದೆಲ್ಲ ತೊಗೊಳ್ಳಿ, ಎಲ್ಲ ತೊಗೊಳ್ಳಿ. ಅದು ಬೇಡ, ಅದು ಬೇಡ, ಅದು ತೊಗೊಳ್ಳಿ, ಕೊಡು, ತೊಗೊಳ್ಳಿ, ತೊಗೊಳ್ಳಿ. ಕೊಡ್ತೀವಿ, ಕೊಡ್ತೀವಿ. ಮೇಯ್ನು ಇದು ಮಾತ್ರ. ಹಾ, ತೊಗೊಳ್ಳಿ, ಹಾ, ತೊಗೊಳ್ಳಿ, ಇಟ್ಕೊಳ್ರಿ. ಇದು ಇದು ಮಾತ್ರ ಈ ಪ್ರಿಂಟ್.
ಗ್ಯಾರಂಟಿ ಹಬ್ಬವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ರಾಜ್ಯ ಅರಣ್ಯ ಹಾಗೂ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬೇಳೂರು ಗೋಪಾಲಕೃಷ್ಣ ಅವರು, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ ಘೋಷಿಸಿದ ಐದು ಗ್ಯಾರಂಟಿಗಳನ್ನು ಈಡೇರಿಸಿದೆ. ಆದ್ದರಿಂದ ನಿಮಗೆ ಈಗ ಜನರ ಬಳಿ ಹೋಗಿ ಮತ ಕೇಳಲು ಯಾವುದೇ ತೊಂದರೆಯಾಗುವುದಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಜೊತೆಗೆ ಗ್ಯಾರಂಟಿಗಳನ್ನು ಈಡೇರಿಸುವ ಮೂಲಕ ಕಾರ್ಯಕರ್ತರ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ. ಆದ್ದರಿಂದ ಇದೇ ಆತ್ಮವಿಶ್ವಾಸದೊಂದಿಗೆ ನೀವು ಮನೆ ಮನೆಗೂ ತೆರಳಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಘೋಷಿಸಿರುವ ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸಿ ಮತ ಕೇಳಿ. ಈ ಮೂಲಕ ಕೇಂದ್ರದಲ್ಲಿ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಲು ದುಡಿಯಬೇಕು ಎಂದು ಕರೆ ನೀಡಿದರು.
ಆಡಳಿತ ಬರೋಕ್ಕಿಂತ ಮುಂಚೆ ಈ ರಾಜ್ಯದ ಜನರಿಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಅದನ್ನು ಯಶಸ್ವಿಗೊಳಿಸಿ ಮತ್ತೆ ಕೇಂದ್ರದ ನಮ್ಮ ಗ್ಯಾರಂಟಿಯನ್ನು ಇವತ್ತು ಹಬ್ಬದ ಮೂಲಕ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಸುಮಾರು ಒಂಬತ್ತು ತಿಂಗಳಾಗ್ತಾ ಬಂತು. ಕರ್ನಾಟಕ ರಾಜ್ಯದ ನಿಮ್ಮೆಲ್ಲರ ಏನು ನೀವು ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡ್ ಅನ್ನ ತಾವು ತಲುಪಿಸಿದ್ದೀರಿ. ಇವತ್ತು ಆ ವ್ಯಕ್ತಿಗಳು ಯಾರೇ ಇರ್ಬೋದು, ಹೆಣ್ಣು ಮಕ್ಕಳು ನಿಮ್ಗೆ ಮುಂದೆ ಬಂದ್ರೆ ನಿಮ್ಗೊಂದು ನಮಸ್ಕಾರ ಮಾಡ್ತಾರೆ, ಮಾಡ್ತಾರೆ ಇಲ್ಲ? ಯಾಕೆ ಇವತ್ತು ನುಡಿದಂತೆ ಕೊಟ್ಟಿದ್ದೀರಿ. ಯಾರ್ಯಾರು ಮನೆಗೆ ಹೋಗಿ ಕಾರ್ಡ್ ಕೊಟ್ಟಿದ್ದೀರಿ ಅವರಿಗೆಲ್ಲರಿಗೂ ನಮಸ್ಕಾರ ಮಾಡ್ತಾರೆ. ಕಾರಣ, ಇವತ್ತು ಅವ್ರ ಮನೆಗೆ ಎರಡ್ ಸಾವಿರ ಬರುತ್ತೆ, ಅಕ್ಕಿ ಫ್ರೀ ಬರುತ್ತೆ, ಬಸ್ ಫ್ರೀ ಬರ್ತದೆ, ಅದ್ರ ಜೊತೆಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ತದೆ. ಯುವಕರಿಗೂ ಸಹ ದುಡ್ಡು ಬರ್ಲಿಕ್ಕೆ ಶುರುವಾಗಿದೆ.
ನೀವು ನನ್ನ ಗೆಲುವಿಗಾಗಿ ಎಷ್ಟು ಕೆಲಸ ಮಾಡಿದ್ದೀರಿ, ಎಷ್ಟು ಹೋರಾಟ ಮಾಡಿದ್ದೀರಿ, ಅದೇ ಕೆಲಸ ಮತ್ತು ಹೋರಾಟವನ್ನು ಪಕ್ಷದ ಧ್ವನಿಯಾಗಿ ನಮ್ಮ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಪರವಾಗಿಯೂ ಮಾಡಬೇಕು. ಅವರನ್ನು ಗೆಲ್ಲಿಸಿಕೊಂಡು ಬರಬೇಕು. ಅವರ ಮೈಯಲ್ಲಿ ಬಡವರ ಧ್ವನಿಯಾದ ಬಂಗಾರಪ್ಪನವರ ರಕ್ತ ಹರಿಯುತ್ತಿದೆ.
ಅಂದ ಮೇಲೆ ಬಂಗಾರಪ್ಪನವರಂತೆಯೇ ಅವರು ಕೂಡ ಜನರಿಗಾಗಿ ದುಡಿಯುತ್ತಾರೆ ಎಂದು ಹೇಳಿದ ಬೇಳೂರು ಗೋಪಾಲಕೃಷ್ಣ ಅವರು, ರಾಜ್ಯ ಸರ್ಕಾರದ ಗ್ಯಾರಂಟಿ ಅನುಷ್ಠಾನಕ್ಕೆಂದು ತಾಲೂಕು ಮಟ್ಟದ ಸಮಿತಿಯನ್ನು ರಚಿಸಿದ್ದು, ಏನೇ ಸಮಸ್ಯೆಗಳಿದ್ದರೂ ಅವರ ಬಳಿ ಹೇಳಿ ಪರಿಹರಿಸಿಕೊಳ್ಳಬಹುದು ಎಂದು ಹೇಳಿದರು.
ಖಂಡಿತ ಮಾಡ್ತಾರೆ. ಯಾಕಂದ್ರೆ ಬಂಗಾರಪ್ಪನ ರಕ್ತ ಆ ಎಮ್ಮಲ್ಲೂ ಹರಿತಾ ಇದೆ ಅಂತ ತಿಳ್ಕೊಬೇಕು. ಅದಕ್ಕಿಂತ ಹೆಚ್ಚಾಗಿ ಈ ತಾಲೂಕಿನಲ್ಲಿ ನಾನಿದ್ದೀನಿ, ಈ ಭಾಗದ ಏನ್ ಅಭಿವೃದ್ಧಿ ಇದೆ, ಹೊಸನಗರ ಕ್ಷೇತ್ರದ ಅಭಿವೃದ್ಧಿ ನನಗೆ ಬಿಟ್ಟುಬಿಡಿ. ಹೊಸನಗರವನ್ನ ಅಭಿವೃದ್ಧಿ ಮಾಡುವಂತ ಕೆಲಸ ಗೋಪಾಲಕೃಷ್ಣ ಹೇಳೋಕೆ ಕೊಟ್ಟಿದ್ದೀರಿ, ಖಂಡಿತವಾಗಿಯೂ ಮಾಡೇ ನನ್ನ ಕೆಲಸ. ಯಾಕಂದ್ರೆ ಬಂದು ಒಂಬತ್ತು ತಿಂಗಳಾಗಿದೆ, ಈಗಾಗಲೇ ನಮ್ಗೆ ಅಭಿವೃದ್ಧಿ ಏನ್ ಮಾಡ್ಬೇಕು ಅನ್ನೋದು ಈಗ ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ತದೆ. ಬೇಕಾದಷ್ಟು ಹಣ ಬರ್ತದೆ. ಪಟ್ಟಣ ಪಂಚಾಯತಿಗೆ ಇನ್ನೂ ಒಂದು ರೂಪಾಯಿ ಬರಲಿಲ್ಲ ಅಂದ್ರೆ ಈಗ ಬರ್ತಾವೆ. ಈಗ ಸಾಗರದಲ್ಲಿ ಹತ್ತತ್ರ ಮೂವತ್ತೊಂದು ಕೋಟಿ ರೂಪಾಯಿ ಬಂದಿದೆ ಸಾಗರ ನಗರಸಭೆಗೆ. ಇಡೀ ವಾರ್ಡಿಗೆ ಒಂದೊಂದು ಕೋಟಿ ರೂಪಾಯಿ ಕೊಟ್ಟು ಇವತ್ತು ಅಭಿವೃದ್ಧಿ ನಾವು ಮಾಡ್ತಾ ಇದ್ದೀವಿ. ಸಾಗರದಲ್ಲಿ ಎಲ್ಲ ಕಡೆನೂ ದುಡ್ಡು ಬಂದಿದೆ, ಏನ್ ತಲೆಕೆಡಿಸುವಂತದ್ದಿಲ್ಲ. ಈ ಸರಿ ನೀನು ದುಡ್ಡು ಮಾರ್ಚ್ ನಂತರ ಬರುವಂತದ್ದು ಏಪ್ರಿಲ್ ನಂತರ ಬರುತ್ತೆ. ಖಂಡಿತ ಅಭಿವೃದ್ಧಿ ಬರುವ ಕೆಲಸ ಆಗುತ್ತೆ. ನಿಮ್ಮೆಲ್ಲರ ಧ್ವನಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಸ್ತದ ಗುರುತಿಗಾಗಿರ್ಬೇಕು. ಯಾವ ಗೋಪಾಲಕೃಷ್ಣ ಬೇಳೂರು ಅವರ ಪರವಾಗಿ ಎಷ್ಟು ದೊಡ್ಡದಾಗಿ ಕೆಲಸ ಮಾಡಿದ್ರಿ, ಎಷ್ಟು ಹೋರಾಟ ಮಾಡಿದ್ರಿ, ಎಷ್ಟು ಕೆಲಸ ಮಾಡಿದ್ರಿ, ಅದೇ ಹೋರಾಟ ಅದೇ ಕೆಲಸವನ್ನ ಪಕ್ಷದ ಧ್ವನಿಯಾಗಿ ನಮ್ಮ ಅಭ್ಯರ್ಥಿ ಪರವಾಗಿ ನೀವೆಲ್ಲರೂ ಕೆಲಸ ಮಾಡಬೇಕು. ಮನೆ ಮನೆಗೆ ಮುಟ್ಸಕ್ಕೆ ಏನ್ ತೊಂದರೆ ಇಲ್ಲಲ್ಲಪ್ಪ? ಕಾರ್ಡು ಈಗಲೇ ಶುರುವಾಗಿದೆ. ಕಾರ್ಡ್ ಬೇಕು ಸರ್, ಕಾರ್ಡ್ ಬೇಕು ಅಂತ ಶುರು ಮಾಡಿದ್ದಾರೆ. ಈ ಸರಿ ನಿಮಗೆ ಡಿಮ್ಯಾಂಡ್ ಇದೆ ಕಾರ್ಡ್, ಈ ಸರಿನೂ ಡಿಮ್ಯಾಂಡ್ ಇದೆ. ಆ ಕಾರ್ಡ್ ಅನ್ನ ಮನೆ ಮನೆಗೆಲ್ಲ ಮುಟ್ಸ್ಬೇಕು. ಯಾವುದೇ ಗೊಂದಲ ಆಗೋದು ಬೇಡ. ನಮ್ಮ ಪಾರ್ಟಿಗೆ ಕೇಳುವಂತ ಹಕ್ಕು ನಿಮಗೆ ತಾ ಇದಿದೆ. ಯಾಕಂದ್ರೆ ಈ ಗ್ಯಾರಂಟಿಯನ್ನು ಮುಟ್ಸಿದೆ, ನಿಮ್ಗೆ ಏನ್ ಇದಾಗುವಂತ ಪ್ರಶ್ನೆ ಇಲ್ಲ. ಹೆಂಗ್ ಹೋಗೋದಪ್ಪ, ಹೆಂಗ್ ವೋಟ್ ಕೇಳೋದಪ್ಪ ಅನ್ನೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ನಮ್ದಿದೆ, ನಾಲ್ಕು ವರ್ಷ ಚಿಲ್ಲರೆ ನಮ್ದಿದೆ. ನಿಮ್ಮ ಅಭಿವೃದ್ಧಿ ನಾವು ಮಾಡ್ತೀವಿ, ಜೊತೆಗೆ ನಮ್ ಗ್ಯಾರಂಟಿ ಕಾರ್ಡ್ ನಾವು ಕೊಟ್ಟಿದ್ದೀವಿ. ಮುಂದೆ ನಿಮ್ಮ ಊರಿನ ಏನೇನ್ ಆಗ್ಬೇಕು ಅವೆಲ್ಲವನ್ನ ಬದಲಾವಣೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಮಾತನ್ನು ಹೇಳಿ ನಿಮ್ಮೆಲ್ಲರ ಸಹಕಾರವನ್ನ ಗೀತಾ ಶಿವಕುಮಾರ್ ಕೊಡ್ಬೇಕು.
ಗ್ಯಾರಂಟಿ ಹಬ್ಬ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಜಿ ಚಂದ್ರಮೌಳಿ ಮಾತನಾಡಿ, ಇವತ್ತು ತಾಲ್ಲೂಕು ಮಟ್ಟದಲ್ಲಿ ಗ್ಯಾರಂಟಿ ಹಬ್ಬ ನಡೆದಿದ್ದು, ನಾಳೆ ಬೂತ್ ಮಟ್ಟದಲ್ಲಿ ಗ್ಯಾರಂಟಿ ಹಬ್ಬ ಮಾಡುವ ಮೂಲಕ ಜನರಿಗೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನು ತಲುಪಿಸುವ ಕೆಲಸ ಮಾಡಬೇಕು. ರಾಜ್ಯ ಕಾಂಗ್ರೆಸ್ ನುಡಿದಂತೆ ನಡೆದು ಐದು ಗ್ಯಾರಂಟಿಗಳನ್ನು ಈಡೇರಿಸಿರುವುದರಿಂದ ತಲೆ ಎತ್ತಿಕೊಂಡು ಜನರ ಬಳಿ ಹೋಗಿ ಮತ ಕೇಳಬಹುದಾಗಿದೆ. ಯಾಕೆಂದರೆ ರಾಜ್ಯ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಕೂಡಲೇ ಐದು ಗ್ಯಾರಂಟಿಗಳನ್ನು ಈಡೇರಿಸಿದೆ. ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಈಗ ಘೋಷಿಸಿರುವ ಐದು ಗ್ಯಾರಂಟಿಗಳನ್ನು ಈಡೇರಿಸುತ್ತದೆ ಎನ್ನುವ ಅಭಿಪ್ರಾಯವನ್ನು ಜನರಲ್ಲಿ ಮೂಡಿಸಬೇಕು ಎಂದು ಕಾರ್ಯಕರ್ತರಿಗೆ ವಿವರಿಸಿದರು.
ಈ ದಿನ ಏನು ಇಪ್ಪತ್ತನೇ ತಾರೀಕು ಎಲ್ಲ ತಾಲೂಕಿನಾದ್ಯಂತ ಈ ಗ್ಯಾರಂಟಿ ಹಬ್ಬವನ್ನು ಆಚರಣೆ ಮಾಡುವಂಥ ಸಂದರ್ಭ. ನಾಳೆ ಇಪ್ಪತ್ತೊಂದನೇ ತಾರೀಕು ಈ ಗ್ಯಾರಂಟಿ ಹಬ್ಬವನ್ನು ಪ್ರತಿ ಬೂತ್ನಲ್ಲಿ ಮಾಡಬೇಕಾಗಿತ್ತು. ಏನು ಎಲ್ಲ ಬೂತ್ ಅಧ್ಯಕ್ಷಗಳಿದ್ದೀರಿ, ಬಿ ಎಲ್ ಒಗಳಿದ್ದೀರಿ, ಗ್ರಾಮ ಪಂಚಾಯತಿ ನಮ್ಮ ಪಕ್ಷ ಸದಸ್ಯರಿದ್ದೀರಿ, ಜೊತೆಗೆ ಘಟಕ ಅಧ್ಯಕ್ಷರು, ಇವರೆಲ್ಲ ಸೇರಿಕೊಂಡು ನಾಳೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಈ ಗ್ಯಾರಂಟಿ ಹಬ್ಬವನ್ನು ಆಚರಣೆ ಮಾಡಿ ವಿಡಿಯೋ ಮಾಡಿ ಜೊತೆಗೆ ಪ ಪತ್ರಿಕೆ ಮೂಲಕ ಆಮೇಲೆ ನಮ್ಮ ಏನು ವಾರ್ ರೂಮಿಗೆ ಕಳಿಸ್ತಕ್ಕದ್ದು ನಾಳಿನ ಕೆಲಸ ನಮ್ಮೆಲ್ಲರದ್ದು. ನಾವೆಲ್ಲರೂ ಅವ್ರವ್ರ ಬೂತ್ನಲ್ಲಿ ಇದನ್ನ ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು. ಇಪ್ಪತ್ತೊಂದನೇ ತಾರೀಕು ಅಂದ್ರೆ ನಾಳೆ ನೀವು ಬೆಳಿಗ್ಗೆ ಎಂಟು ಗಂಟೆಯಿಂದ ಇದನ್ನ ಪ್ರಾರಂಭ ಮಾಡಬೇಕಾಗತ್ತೆ. ಇದು ನಮ್ಮ ನಮ್ಮ ಏನು ನಮ್ಮ ರಾಜ್ಯ ಸರ್ ನಮ್ಮ ರಾಜ್ಯ ಮುಖಂಡರ ಆದೇಶ. ಆ ಕಾರಣದಿಂದ ಏನು ಇವತ್ತು ನಾವು ನಮ್ಮ ಎಂ ಎಲ್ ಎ ಈ ದಿನ ಈ ಗ್ಯಾರಂಟಿ ಕಾರ್ಡ್ನನ್ನ ಉದ್ಘಾಟನೆ ಮಾಡಿದ್ರು. ಈ ನಾಳೆ ನಾಡಿಂದನೇ ನಾವು ಎಲ್ಲಾ ಕಡೆ ಹಂಚುವಂಥದ್ದಾಗಬೇಕಾಗತ್ತೆ. ಜೊತೆಗೆ ನಾವು ಯಾವುದೇ ಕಾರಣಕ್ಕೆ ಇವರು ಮೇಡಮ್ ಹೇಳ್ದಂಗೆ ನಾವು ಈ ಈ ಸಾರಿ ನಾವು ಯಾವುದೇ ತಲೆ ಎತ್ಕೊಂಡು ನಾವು ಈಗ ಮತ ಕೇಳಕ್ ಹೋಗ್ಬೋದು.
ಜಾತಿ ಅಂತಸ್ತು ಏನನ್ನೂ ನೋಡದೆ ಎಲ್ಲಾ ಜನರಿಗೂ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸುವ ಉದ್ದೇಶ ಕಾಂಗ್ರೆಸ್ ಪಕ್ಷದ್ದಾಗಿದ್ದು, ಇದನ್ನು ಜನರಿಗೆ ತಿಳಿಸಿ ಹೇಳಬೇಕಾಗಿದೆ ಮತ್ತು ಕಾರ್ಯಕರ್ತರು ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಿದೆ ಎಂದು ಹೇಳಿದ ಅವರು, ಬೇಳೂರು ಗೋಪಾಲಕೃಷ್ಣ ಅವರು ಶಾಸಕರಾಗುವ ಮೂಲಕ ನಮಗೆ ದೊಡ್ಡ ಬಲ ಬಂದಿದೆ. ಈಗ ನಾವು ಗೀತಾ ಶಿವರಾಜ್ಕುಮಾರ್ ಅವರನ್ನು ಗೆಲ್ಲಿಸಿ ಕೇಂದ್ರಕ್ಕೆ ಕಳಿಸಿದರೆ ನಮ್ಮ ಬಲ ಇನ್ನಷ್ಟು ಹೆಚ್ಚಾಗಲಿದೆ ಎಂದು ಹೇಳಿದರು.
ಈ ಯಾವುದೇ ಕಾರಣಕ್ಕೂ ನೀವು ಆ ಜಾತಿ ಈ ಜಾತಿ ಅಥವಾ ಅವ್ರು ದೊಡ್ಡವರು ಎಲ್ಲರ ಮನೆಗೆ ತಲುಪಿಸುವಂತ ಕೆಲಸ ನಾವು ಮಾಡ್ಲೇಬೇಕಾಗತ್ತೆ. ಆ ಕಾರಣದಿಂದ ನಿಮ್ಮಲ್ಲಿ ಹೇಳೋದಿಷ್ಟೇ, ಇದನ್ನ ನಿಮ್ಮ ಮನೆ ಮನೆಗೆ ತಲುಪಿಸುವಂತಕ್ಕೆಲ್ಲ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಏನು ನಾಳೆಯಿಂದ ನಾವು ಪ್ರತಿ ಮನೆ ಮನೆಗೂ, ಪ್ರತಿ ಬೂತ್ನಲ್ಲೂ, ಪ್ರತಿ ಘಟಕದವರು ಎಲ್ಲರೂ ಸೇರ್ಕೊಂಡು ಅದರಲ್ಲೂ ಈ ನಮ್ಮ ಏನು ಹಿಂದಿನ ಕೆಲವು ಏನು ಎರಡು ಮೂರು ಪರ್ಸೆಂಟ್ ಗ್ಯಾರಂಟಿ ಅನುಷ್ಠಾನದಲ್ಲಿ ಅದರಲ್ಲೂ ಈ ಎರಡ್ ಸಾವಿರ ರೂಪಾಯಿ ಕೆಲವರು ಬರ್ಲಿಲ್ಲ ಅಂತಾರೆ. ಅದಕ್ಕಾಗಿ ಗ್ಯಾರಂಟಿ ಸಮಿತಿ ಇದೆ. ಅವರನ್ನ ನೀವು ಆ ಸಮಿತಿಯಲ್ಲಿ ಏನೇನು ನೀವು ಅವರು ಮುಂದಿನ ಕಾರ್ಯಕ್ರಮ ಕಾರ್ಯ ಮಾಡಬೇಕು. ಆಲ್ರೆಡಿ ಅವರ ಒಬ್ಬ ಇ ಒ ಸೆಕ್ರೆ ಸೆಕ್ರೆಟರಿ ಆಗಿರ್ತಾರೆ, ಅವ್ರ ಮೂಲಕನೇ ಆ ಕಾರ್ಯವನ್ನ ಯಶಸ್ವಿಗೊಳಿಸ್ತಾರೆ ಅವರು. ಏನಾದ್ರೂ ನೀವು ಮುಂದಿನ ಎಲೆಕ್ಷನ್ ಆದ ನಂತರ ಯಾರ್ಯಾರಿಗೆ ಬರ್ಲಿಲ್ಲ, ಈ ನಮ್ಮ ಸಮಿತಿಯ ಮೂಲಕನೇ ಹಣ ಬರುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡ್ಬೇಕಾಗತ್ತೆ. ಮತ್ತೆ ಏನು ಈ ಬರುವಂತ ಚುನಾವಣೆಯಲ್ಲಿ ನಾವೆಲ್ಲರೂ ಇನ್ನು ಉಳಿದಂತ ಹದಿನಾರು ದಿನದಲ್ಲಿ ಬಹಳ ಒಗ್ಗಟ್ಟಿನಿಂದ ಯಾ ನಮ್ಮಲ್ಲಿ ಯಾವುದೇ ನಮ್ಮ ನಮ್ಮಲ್ಲಿ ದ್ವೇಷ ಇರಲಿ ಯಾವ ಅದನ್ನ ಇಟ್ಕೊಳ್ಳದೆ ಒಗ್ಗಟ್ಟಾಗಿ ಈಗಾಗಲೇ ಏರ್ತಾ ಇದೆ. ನೀವು ನೋಡಿದಿರಿ ಈಗ ಮಾಧ್ಯಮದಲ್ಲಿ ಇರ್ಬೋದು ಅಥವಾ ಯಾವುದೇ ವಾಟ್ಸಪ್ ಅಲ್ಲಿ ಇರ್ಬೋದು, ವೋಟಿಂಗ್ ಇದರಲ್ಲಿ ನಮ್ಮ ಪಕ್ಷ ಸ್ವಲ್ಪ ಮೊದಲು ಸ್ವಲ್ಪ ಕಡಿಮೆ ಇತ್ತು, ಈಗ ಏರ್ತಾ ಇದೆ. ಅದನ್ನ ನಾವು ಮನಗಂಡು ಮೈ ಮರಿದೆ ಈ ಚುನಾವಣೆಯನ್ನು ಯಶಸ್ವಿಯಾಗಿ ಮಾಡಿ ಲೋಕಸಭೆಯಲ್ಲಿ ನಮ್ಮ ಗೀತಾ ಶಿವರಾಜ್ ಕುಮಾರ್ ಅವರನ್ನು ಗೆಲ್ಲಿಸಿ ನಮ್ಮ ಲೋಕಸಭಾ ಅಭ್ಯರ್ಥಿಯನ್ನ ದೆಹಲಿಗೆ ಹೋಗುವಂತ ದೆಹಲಿಗೆ ಹೋಗುವಂತೆ ನಾವೆಲ್ಲರೂ ಮಾಡಿದಾಗ ಮತ್ತೆ ನಮ್ಮ ಶಾಸಕ ಜೊತೆ ಮತ್ತೊಂದು ಕೈಯ ಕೈ ಬಲ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಚುನಾವಣೆಯನ್ನು ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ತಾ.
ತಾಲ್ಲೂಕು ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಸುಮಾ ಸುಬ್ರಹ್ಮಣ್ಯ ಮಾತನಾಡಿ, ರಾಜ್ಯ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪಕ್ಷ ಘೋಷಿಸಿದ್ದ ಗ್ಯಾರಂಟಿ ಬಗ್ಗೆ ಜನರಿಗೆ ತಿಳಿಸಲು ಅಳುಕಿತ್ತು. ಇದನ್ನು ಈಡೇರಿಸದೆ ಹೋದರೆ ಜನರಿಗೆ ಏನು ಉತ್ತರಿಸುವುದು ಎನ್ನುವ ಪ್ರಶ್ನೆಗಳಿತ್ತು. ಆದರೆ ಅಧಿಕಾರಕ್ಕೆ ಬಂದ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಚುನಾವಣೆಗೆ ಮುನ್ನ ಘೋಷಿಸಿದ್ದ ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ನಮ್ಮ ಅಳುಕನ್ನು ದೂರ ಮಾಡಿದ್ದಾರೆ.
ಆದ್ದರಿಂದ ನಾವು ಇದೇ ಆತ್ಮವಿಶ್ವಾಸದಲ್ಲಿ ಈಗ ರಾಷ್ಟ್ರಮಟ್ಟದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಘೋಷಿಸಿರುವ ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸುವ ಕೆಲಸ ಮಾಡಬೇಕು ಮತ್ತು ಈ ಮೂಲಕ ಕೇಂದ್ರದಲ್ಲಿಯೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ನಾವೆಲ್ಲರೂ ದುಡಿಯಬೇಕಾಗಿದೆ ಎಂದು ಹೇಳಿದರು.
ಹಿಂದೆ ನಾವು ಚುನಾವಣೆ ಮಾಡಿದಾಗ, ಎಂ ಎಲ್ ಅವರು ಚುನಾವಣೆ ಮಾಡಿದಾಗ, ಈ ಗ್ಯಾರಂಟಿಯನ್ನ ಸರ್ಕಾರ ಕೊಟ್ಟಾಗ, ಗ್ಯಾರಂಟಿ ಕಾರ್ಡನ್ನ ಮನೆಗೆ ಹಂಚಿ ಅಂತ ಹೇಳಿದಾಗ ನಿಜವಾಗ್ಲೂ ಅಳಕಿತ್ತು. ನಾವು ಕಾರ್ಯಕರ್ತರುಗಳೇ ಮಾತಾಡ್ಕೊಂಡಿದ್ವಿ, ಇದ್ ಬೇಕಿತ್ತ ನಮ್ಗೆ ಈ ಸರ್ಕಾರ ಈ ಘೋಷಣೆ ಮಾಡುವಂತದ್ದು, ನಾಳೆ ಯಾವ ಚುನಾವಣೆಗಳನ್ನು ನಾವು ಮಾಡೋ ಹಾಗಿಲ್ವೇನೋ, ಇವ್ರು ಗ್ಯಾರಂಟಿ ಕೊಡ್ತಾರೆ ಇಷ್ಟೊಂದು ಅಂತ ಹೇಳಿ ತುಂಬಾ ಅಳಕಿತ್ತು. ಆದ್ರೆ ಅದನ್ನೆಲ್ಲದನ್ನು ಕೂಡ ಅಳಿಸಿ ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೂಡ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳಿ ಅನ್ನಿಸ್ಕೊಂಡು ಐದು ಗ್ಯಾರಂಟಿಗಳನ್ನ ಕೊಡೋದ್ರ ಮೂಲಕ ಇವತ್ತು ಮಹಿಳೆಯರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಇನ್ನು ಇಲ್ಲಿ ನಮಗೆ ಗೋಪಾಲಕೃಷ್ಣರವರು ಮಾತೃ ಹೃದಯ ಹೊಂದಿರತಕ್ಕಂತ ಶಾಸಕರು ನಮ್ಮ ಜೊತೆಗಿದ್ದಾರೆ. ನಾವೆಲ್ಲರೂ ಸೇರಿ ನಾವು ಈ ಹೊಸನಗರ ತಾಲೂಕಿನಲ್ಲಿ ಒಂದಿಷ್ಟು ಕೆಲಸವನ್ನ ಮಾಡಿ, ನಾವೆಲ್ಲರೂ ಮನೆ ಮನೆಗೆ ಹೋಗುವಂತ ಕೆಲಸವನ್ನ ಮಾಡಿ, ನಾವೆಲ್ಲ ಗ್ಯಾರಂಟಿಗಳನ್ನ ಅವರ ಮನೆಗೆ ತಲುಪಿಸಿ, ನಾವು ಓಟನ್ನ ಜಾಸ್ತಿ ಕೊಡಿಸುವಂತ ಕೆಲಸವನ್ನ ಮಾಡಿ, ನಮ್ಮ ಶಾಸಕರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡಿದ್ರೆ ನಮಗೆ ಮುಂದೆ ಅವರ ಮುಂದಿನ ದಿನದಲ್ಲಿ ನಮ್ಮೆಲ್ಲರ ಆಸೆ ಅವರನ್ನ ಸಚಿವರನ್ನಾಗಿ ನೋಡ್ಬೇಕು ಅನ್ನೋ ಆಸೆ ಇದೆ. ಆ ಎಲ್ಲ ಆಸೆಗಳನ್ನು ಈಡೇರಿಸುವಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಶಕ್ತಿ ಮೀರಿ ಕೆಲಸವನ್ನ ಮಾಡಬೇಕು. ನಮ್ಮ ಹೊಸನಗರ ತಾಲೂಕಿನಲ್ಲಿಯೇ ಅವರಿಗೆ ಗೀತಕನ ಗೀತಕನಿಗೆ ಲೀಡ್ ಕೊಡಿಸುವಂತ ಕೆಲಸವನ್ನ ಮಾಡಬೇಕು. ನಮ್ಮ.
ಸಮಾರಂಭದಲ್ಲಿ ಪಕ್ಷದ ಜಿಲ್ಲಾ ಹಾಗೂ ತಾಲ್ಲೂಕು ಮುಖಂಡರಾದ ಬಿಆರ್ ಪ್ರಭಾಕರ್, ಬಂಡಿ ರಾಮಚಂದ್ರ, ತಾಲ್ಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರಾದ ರಿಪ್ಪನ್ಪೇಟೆಯ ಫ್ಯಾನ್ಸಿ ರಮೇಶ್, ಎಚ್ಡಿ ಜಯಶೀಲಪ್ಪ, ಗುರುಶಕ್ತಿ ವಿದ್ಯಾಧರ, ಏರಿಗೆ ಉಮೇಶ್, ಡಿಆರ್ ವಿನಯ್, ಬುಕ್ಕಿವರೆ ಮಹೇಂದ್ರ, ಎಂಎಂ ಪರಮೇಶ್, ರವಿ ನೇರಲೆ, ಸ್ವಾಮಿ ಈಶ್ವರಪ್ಪಗೌಡ, ಸಣ್ಣಕ್ಕಿ ಮಂಜು, ಜಯನಗರ ಗುರು, ನೇತ್ರಾವತಿ, ನೋರಾ ಮೆಟಿಲ್ ಸಿಕ್ವೇರ, ಸಾಕಮ್ಮ, ಸಿಂಥಿಯಾ ಸೆರಾವೋ, ಶಾಹಿನಾ ಬೇಗಂ ಮೊದಲಾದ ಮುಖಂಡರು ಪಾಲ್ಗೊಂಡಿದ್ದರು.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.